CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಣ್ಣ ಹೆಬ್ಬಳ್ಳಿವ ಗಂಡ ಯಮನಪ್ಪ ಮಾದರ್, ವಯಸ್ಸು ಮೂವತ್ತೆರಡು, ಉದ್ಯೋಗ ಟೇಲರಿಂಗ್, ಸಾಕಿನ್ ಹೆಬ್ಬಳ್ಳಿ ಇವರು ತಮ್ಮ ಮನೆಯಲ್ಲಿ ಮಣಿ ಕದ ಮುರಿದು, ಮಣಿ ಕಿಲಿ ಮುರಿದು ಕಳ್ಳತನ ಮಾಡಿದ್ದ ಆರೋಪದ ಮೇಲೆ ಬಂಗಾರ ಕಳವಾಗಿದೆ ಎಂದು ಪೊಲೀಸ್ ಠಾಣೆಗೆ ಬಂದು ದೂರು ಸಲ್ಲಿಸಿದ್ದರು. ಅಪರಾಧ ಸಂಖ್ಯೆ ಒಂದು ನೂರ ಅರವತ್ತೊಂದು ಬಾರಿ ಎರಡು ಸಾವಿರದ ಇಪ್ಪತ್ತೈದು, ಕಲಂ ಮುನ್ನೂರ ಮೂವತ್ತೊಂದು ಆ, ಒಂದರ ಅಡಿಯಲ್ಲಿ, ಮುನ್ನೂರ ಮೂವತ್ತೊಂದು ನಾಲ್ಕರ ಅಡಿಯಲ್ಲಿ, ಮುನ್ನೂರ ಐದು ಎ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣವನ್ನು ಪೊಲೀಸರು ದಾಖಲಾತಿ ಮಾಡಿಕೊಂಡ್ರು. ಪ್ರಕರಣವನ್ನು ದಾಖಲಾತಿ ಮಾಡಿದ ತನಿಖೆಯನ್ನು ಕುರಿತು ಮಾನ್ಯ Shri C P I K B ಬನ್ನಿಯವರು ಈ ತನಿಖೆಯನ್ನು ವಹಿಸಿಕೊಂಡು ಇದರಲ್ಲಿ ಕಳವಾದ ಒಟ್ಟು ಅರವತ್ತೊಂಬತ್ತು ಗ್ರಾಮದ ಬಂಗಾರ ಆಭರಣಗಳನ್ನು, ಆ, ವ- ಹತ್ತು ಸಾವಿರ ರೂಪಾಯಿ ನಗದು ಹಣ, ಒಟ್ಟು ಮೂರು ಲಕ್ಷ ತೊಂಬತ್ಮೂರು ಸಾವಿರದ ಕಿಮ್ಮತ್ತಿನ ಬಂಗಾರದ ಆಭರಣ ಹಣ ಪತ್ತೆ ಹಚ್ಚುವ ಮಾಡುವ ಕುರಿತು ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಹಾಗೂ ಡಿವೈಎಸ್ಪಿ ಸಾಹೇಬರು, ಡಿವೈಎಸ್ಪಿ ಹುನಗುಂದ ಅವರ ಮಾರ್ಗದರ್ಶನದಲ್ಲಿ ತನಿಖಾ ತಂಡವನ್ನು ಕೆ ಬಿ ಬನ್ನಿ, C P I H K Narale, P S I ಹಾಗೂ ಅವರ ಸಿಬ್ಬಂದಿಗಳಾದಂಥ ರಾಠೋಡ್ ಪಿ ಎಸ್ ಐ, ಸಿಬ್ಬಂದಿ ಇನ್ನೋರಾದಂಥ R R Wadiyar, A S Chavan, B A Walikar, S B Muttulgeri, R S Karigar, C M Koti, V N Lamani, ಚಾಲಕರಾದ ಮಂಜುನಾಥ್, ಮಹಾಂತೇಶ್, ಆ, ಇವು ಇವರ ಜೊತೆಗೆ ಇನ್ನೋರ್ವ ಹನುಮಂತ ಆಡಗಲ್, ವಸಂತ ವಗೆನ್ನಾರು ಎಲ್ಲರೂ ಒಂದು ಪೊಲೀಸ್ ತಂಡ ಒಕ್ಕಟ್ಟಿನಿಂದ ಒಂದು ಟೀಮ್ ರೆಡಿ ಮಾಡಿಕೊಂಡು ಆರೋಪಿತನ ಹುಡುಕಾಟ ಪ್ರಾರಂಭ ಮಾಡಿದರು. ಆರೋಪಿಯನ್ನ ಆ, ಕೆಲವೇ ಕೆಲವು ದಿನಗಳಿಂದ ಪತ್ತೆ ಹಚ್ಚಬೇಕನ್ನೋ ದೂರದೃಷ್ಟಿಯಿಂದ ಆರೋಪಿಯನ್ನು ಕೊನೆಗೆ ಪೊಲೀಸ್ ಬಾದಾಮಿ ಪೊಲೀಸ್ ಠಾಣಾ ಆ, ಪೊಲೀಸ್ ಅಧಿಕಾರಿಗಳು ಕಳ್ಳನನ್ನ ಪತ್ತೆ ಹಚ್ಚಿದರು. ಆರೋಪಿಯಾದಂಥ ಚಂದ್ರಕಾಂತ್ ತಂದೆ ಚೋಳಪ್ಪ ಮಾದರ್, ವಯಸ್ಸು ಇಪ್ಪತ್ತೊಂದು, ಸಾಕಿನ್ ಹೆಬ್ಬಳ್ಳಿ ಇವನಿಗೆ ಪತ್ತೆ ಮಾಡಿ ಅವನಿಗೆ ಕುಲಂಕಷವಾಗಿ ವಿಚಾರಣೆ ಒಳಪಡಿಸಿ ಅವನಿಂದ ನಾಲ್ಕು ಲಕ್ಷ ಐವತ್ಮೂರು ಸಾವಿರ ಕಿಮ್ಮತ್ತಿನ ಒಟ್ಟು ಎಪ್ಪತ್ತಾರು ಗ್ರಾಂ ಬಂಗಾರದ ಆಭರಣಗಳನ್ನು ಜೊತೆಗೆ ಹತ್ತು ಸಾವಿರ ನಗದ ಹಣ, ಹೀಗೆ ಒಟ್ಟು ನಾಲ್ಕು ಲಕ್ಷ ಅರವತ್ತ್ಮೂರು ಸಾವಿರ ಕಿಮ್ಮತ್ತಿನ ಬಂಗಾರದ ಆಭರಣ ಹಣ ಪತ್ತೆ ಮಾಡಿದ್ದು ಇರುತ್ತದೆ. ಈ ಪ್ರಕರಣವನ್ನು ಶೀಘ್ರದಲ್ಲೇ ಪತ್ತೆ ಮಾಡಿದ್ದಕ್ಕಾಗಿ ಮಾನ್ಯ ಪೊಲೀಸ್ ಅಧೀಕ್ಷಕರಾದಂಥ ಅಧೀಕ್ಷಕರಾದಂಥ ಸಿದ್ಧಾರ್ಥ ಗೋಯಲ್ ಅವರು ಬಾದಾಮಿ ಪೊಲೀಸ್ ಅಧಿಕಾರಿಗಳಿಗೆ ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ. ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು D Y D S P Saheb ಸಾಹೇಬರು ಹುನಗುಂದ ಅವರು ಸಹ ಪ್ರಶಂಸೆಯನ್ನು ಬಾದಾಮಿಯ ಪೊಲೀಸರು ಒಂದು ಶ್ರಮವಹಿಸಿ ಆಸಕ್ತಿಯಿಂದ ಬಂಗಾರವನ್ನು ಕಳ್ಳತನ ಮಾಡಿದ ಫಲಾನುಭವಿಗೆ ಆರೋಪಿಯನ್ನು ಕಂಡುಹಿಡಿದು ಪತ್ತೆ ಹಚ್ಚಿ ಕಳೆದುಕೊಂಡಂಥ ಒಬ್ಬ ಅರ್ಜಿದಾರನಿಗೆ ನ್ಯಾಯ ಕೊಡಿಸುವುದರಲ್ಲಿ ಬಾದಾಮ್ ಪೊಲೀಸ್ ಠಾಣಾದ ಎಲ್ಲ ಅಧಿಕಾರಿಗಳಿಗೂ ಮತ್ತು ಆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೂ ಪತ್ತೆ ಹಚ್ಚಿಕೊಟ್ಟಿದ್ದಕ್ಕಾಗಿ ಕೇವಲ ಅಧಿಕಾರಿಗಳೇ ಅಷ್ಟೇ ಅಲ್ಲ, ಸಾರ್ವಜನಿಕರು ಸಹ ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. Chanakya News ವೀಕ್ಷಕರೊಂದಿಗೆ ನಾನು ಮುತ್ತಣ್ಣಗೊಪ್ಪ.
ಗ್ರಾಮ ಬಂಗಾರ ಮತ್ತೆ ಹತ್ತು ಸಾವಿರ ಕ್ಯಾಶ್ ಕಳ್ತನ ಆಗಿತ್ತು. ಆ ಕಳ್ತನ ಆದ್ಮೇಲೆ ನಮ್ಮ ಸಿ ಪಿ ಐ ಅವರು ಅವ್ರ ತಂಡ ರಚಿಸಿ, ನಮ್ಮ ಡಿ ಎಸ್ ಪಿ ಅವರು ತುಂಬಾ ಕ್ಲೀನ್ ಆಗಿ ಎಲ್ಲ ರೀತಿ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು, ಮಾಹಿತಿ ಕಲೆಕ್ಟ್ ಮಾಡಿಕೊಂಡು, ತುಂಬಾ ಕಮ್ಮಿ ಅವಧಿಯಲ್ಲಿ ಈ ಪ್ರಕರಣದಲ್ಲಿ ಆರೋಪಿ ಏನಿದ್ದಾನೆ ಅವರಿಗೆ ಪತ್ತೆ ಹಚ್ಚಿಸಿ, ಪೂರ್ತಿ ಏನ್ ಕಳ್ತನ ಅದು ಏನ್ ಐಟಮ್ಸ್ ಏನಿತ್ತು ಇಂಟ್ಯಾಕ್ಟ್ ಆಗಿ ಅವರಿಗೆ ಸಿಕ್ಕಿದೆ. ಈ ಕಳ್ತನ ಪ್ರಕರಣದಲ್ಲಿ ಇಂಟ್ಯಾಕ್ಟ್ ಆಗಿ ಏನಾದ್ರು ಐಟಮ್ ಸಿಕ್ಕಿದೆ ಅಂದ್ರೆ ಆಕ್ಚುಲ್ ಆಗಿ ಪೊಲೀಸ್ ಅದರಲ್ಲಿ ಎಫರ್ಟ್ ಹಾಕಿದ್ದಾರೆ. ಕೆಲವು ಸರಿ ಏನಾಗುತ್ತೆ, ನಾವು ಇಮಿಡಿಯೇಟ್ಲಿ ಅವರಿಗೆ ಪತ್ತೆ ಹಚ್ಚಿಲ್ಲ ಅಂದ್ರೆ ಅವರು ಬೇರೆ ಕಡೆ ಡಿಸ್ಪೋಸ್ ಮಾಡ್ಬಿಡ್ತಾರೆ, ಆಮೇಲೆ ಕಷ್ಟ ಆಗುತ್ತೆ. ಬಟ್ ಇವರು ಒಂದ್ ದಿನ ಬಿಡ್ಲಿಲ್ಲ. ನಮ್ಮ ಸಿ ಪಿ ಐ ಅವರು, ನಮ್ಮ ಡಿ ಎಸ್ ಪಿ ಅವರು, ನಮ್ಮ ಪಿ ಎಸ್ ಐ ಅವರು, ಮೂರು ಜನ ಪ್ಲಸ್ ಅವ್ರದ್ದು ಸ್ಟಾಫ್ ವಾಲಿಕ್, ಚೌಹಾನ್ ಮತ್ತೆ ಮೂಲಿಕೆರೆ, ಇವರು ಕ್ರೈಮ್ ಸ್ಟಾಫ್ ಪ್ಲಸ್ ಇದೇ ಇದೇ ರೀತಿ ಬೇರೆ ಸ್ಟಾಫ್ ಕೂಡ. ನಮ್ಗೆ ಎರಡೇ ಇಂಪಾರ್ಟೆಂಟ್ ದಾರಿ ಈ ಸರಿ. ಏನ್ ಟೆಕ್ನಿಕಲ್ ಎವಿಡೆನ್ಸ್ ಏನ್ ಸಿಗತ್ತೆ ಅದನ್ನು ಪತ್ತೆ ಹಚ್ಚಿ, ಮತ್ತೆ ಏನ್ ಡಿಸ್ಪೋಸ್ ಮಾಡಿದ್ದಾರೆ, ಎಲ್ಲಿ ಆ ಐಟಮ್ ಡಿಸ್ಪೋಸ್ ಮಾಡಿದ್ರು, ಎರಡೇ ಬೇಸಿಸ್ ಮೇಲೆ ನಿರಂತರವಾಗಿ ಪರ್ಸ್ಯೂ ಮಾಡಿ ವಿದಿನ್ ಟೂ ಶಾರ್ಟ್ ಪೀರಿಯಡ್ ಅಲ್ಲಿ ಪತ್ತೆ ಹಚ್ಚಿದ್ದಾರೆ. ಅದಕ್ಕೆ ನಾವು ಎಲ್ಲರಿಗೆ, ಅವ್ರ ಟೀಮ್ಗೆ, ಸಿ ಪಿ ಐಗಳಿಗೆ ಮತ್ತೆ ನಮ್ಮ ಡಿ ಎಸ್ ಪಿಗೆ ತುಂಬಾ ನಾನು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀನಿ. ಪಬ್ಲಿಕ್ಗೆ, ಯಾವ ಪಬ್ಲಿಕ್ ನಮಗೆ ಸಹಾಯ ಮಾಡಿದ್ದಾರೆ, ಕಂಪ್ಲೇನೆಂಟ್ ಯಾವ ರೀತಿ ನಮಗೆ ಕೋಆಪರೇಟ್ ಮಾಡಿದ್ದಾರೆ, ಏನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅದಕ್ಕೆ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇರ್ತೀನಿ. ಮತ್ತೆ ಲಾಸ್ಟ್ ನನ್ನ ಕೊನೆ ಮಾತೇನಿದೆ, ಈ ಇದರಲ್ಲಿ ಏನಾಯ್ತು, ಕೆಲವು ಸರಿ ನಾವು ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇದೀವಿ, ಮನೆಯಲ್ಲಿ ಇಷ್ಟು ಆಭರಣ ಇರತ್ತೆ. ಆ ಟೈಮಲ್ಲಿ ಸ್ಪೆಷಲಿ ಜಾಸ್ತಿ ಅವಧಿಯಲ್ಲಿ ನಾವು ಎಲ್ಲಿ ಹೋದ್ರೆ, ತ್ರೀ ಫೋರ್ ಡೇಸ್ ಅಲ್ಲಿ ಹೋದ್ರೆ ಪೊಲೀಸ್ಗೆ ಡೈವರ್ಟ್ ಮಾಹಿತಿ ಕೊಟ್ಟು ನಾವು ಹೋಗ್ಬೇಕು. ಏನಿರತ್ತೆ ಅದಕ್ಕೆ ನಮಗೆ ಕೂಡ ಮಾಹಿತಿ ಇರುತ್ತೆ, ನಮ್ಮ ಬೀಟ್ ಕಾನ್ಸ್ಟೇಬಲ್ ಅಲ್ಲಿಗೆ ಹೋಗ್ತಾರೆ. ಮತ್ತೆ ನಾವು ಪ್ರಿವೆಂಟಿವ್ ಆಕ್ಷನ್ ಮೇಲೆ ಎಷ್ಟೇ ನಾವು ಡಿಟೆಕ್ಷನ್ ಮೇಲೆ ಏನ್ ಫೋಕಸ್ ಮಾಡ್ತೀವಿ, ಪ್ರಿವೆಂಟಿವ್ ಮೇಲೆ ಕೂಡ ನಾವು ಅಷ್ಟೇ ಫೋಕಸ್ ಮಾಡಬೇಕು. ಎಲ್ಲರದ್ದು ಹೆಸರು ಆಗ್ಬೇಕು, ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಓನ್ಲಿ ಸ್ಟೇಟ್ಮೆಂಟ್ ಕೊಡಕ್ಕೆ ಮಾತ್ರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.